ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ cut beed workದು ಮೂರನೇ ಕ್ಲಾಸ್ ಅಂತಲೇ ಹೇಳ್ಬೋದು. ಅದರಲ್ಲಿ ಎರಡು ಆಗಲೇ ಕ್ಲಾಸ್ ನಾನು ಹೇಳ್ಕೊಟ್ಟಿದ್ದಾಗಿದೆ. ಈಗ ಇದನ್ನು ನಾನು ಕಟ್ ಬೀಡಲ್ಲಿ ಯಾವ ರೀತಿ ಚೈನ್ ಸ್ಟಿಚ್ಚಲ್ಲಿ ಸ್ಟೀಮ್ ಸ್ಟಿಚ್ ಅಂತ ಬರುತ್ತೆ ನೋಡಿ, ಅದನ್ನೇ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ಒಂದು ನಾವು ಬಟ್ಟೆ ಸ್ಟಿಚ್ ಮಾಡುವಂಥ ಕಾಟನ್ ಥ್ರೆಡ್ಡನ್ನೇ ತಗೊಂಡಿದ್ದೀನಿ ನಾನು. ಅದನ್ನು ಫಸ್ಟು ತಗೊಂಡು ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ನೋಡಿ, ಇಲ್ಲಿಂದ ಬರೋಣ. ನೋಡಿ, ಫಸ್ಟು ಇಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಅದನ್ನು ದಾರನ ತೆಗೆದಿಟ್ಕೊಳ್ಳೋಣ. ಈ ರೀತಿ ತೆಗೆದಿಟ್ಕೊಂಡು ಬೀಡನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನೀಡಲ್ ಒಳಗಡೆ ಬೀಡನ್ನು ಹಾಕ್ಕೊಂಡು ನೋಡಿ, ಇದನ್ನು ಫಸ್ಟು ಈ ರೀತಿ ನೀಡಲ್ ಒಳಗಡೆಯಿಂದ ತೆಗೆದು ಒಂದು ಸ್ಟ್ರೈಟಾಗಿ ಗೆರೆ ಹಾಕೊಳ್ಳಿ. ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ನಾನು ಹಾಕಿಲ್ಲ. ಈಗ ಈ ರೀತಿ ಲಾಕನ್ನು ಹಾಕಿ ಪುನಃ ಇದನ್ನು ಈ ರೀತಿ ತಗೋಬೇಕಾಗತ್ತೆ. ತಗೊಂಡು ಅಲ್ಲೊಂದು ಪಕ್ಕದಲ್ಲೊಂದು ಲಾಕನ್ನು ಮಾಡ್ಕೊಳ್ಳೋಣ. ಪುಟಾಣಿ ಲಾಕ ಹೇಳ್ತಾ ಇರ್ತೀನಿ ನಾನು, ಅದನ್ನು ಹಾಕಿದ್ರೆ ಈ ಬೀಡ್ಗೆ ಲಾಕ್ ಆಗತ್ತೆ. ಈಗ ಪುನಃ ಇನ್ನೊಂದು ಬೀಡನ್ನು ತಗೊಂಡು ದಾರದೊಳಗಡೆಯಿಂದ ಅದನ್ನು ಆ್ಯಡ್ ಮಾಡ್ಕೊಂಡು ಇದನ್ನು ನಾವು ಎಲ್ಲಿಗೆ ಹಾಕಬೇಕು ಅಂತ ನೋಡ್ಕೋಬೇಕಾಗತ್ತೆ. ಈಗ ನಾವು ಇದ್ರ ಲೆವೆಲ್ಗೆ ಮೇಲ್ಗಡೆ ಹೋಗ್ಬಾರ್ದು, ಸಮ ಆಗ್ಬಿಡುತ್ತೆ. ಈಗ ಇದನ್ನು ನಾವು ಏನು ಮಾಡಿದ್ದೀವಲ್ಲ ಇಲ್ಲಿ ನೋಡಿ, ಇದು ಸೆಂಟರ್ಗೆ ನಾವು ಇಲ್ಲಿಗೊಂದು ನೋಡಿ ಇಲ್ಲೊಂದು ಲಾಕನ್ನು ಈ ರೀತಿ ಈಗ ಸೆಂಟರ್ಗೆ ಹಾಕ್ಬಿಟ್ಟು ಒಂದು ಇದಕ್ಕೊಂದು ಲಾಕನ್ನು ಮಾಡ್ಕೊಳ್ಳೋಣ. ಈಗ ಮಾಡ್ಕೊಂಡು ಅಲ್ಲೊಂದು ಪುಟಾಣಿ ಲಾಕನ್ನು ಹಾಕಬೇಕು. ಹಾಕ್ಬಿಟ್ಟು ವಾಪಸ್ ತಂದು ನೋಡಿ ಇಲ್ಲಿಂದ ಲಾಕ್ ಮಾಡಿ ಬಿಟ್ಟು ಪುನಃ ಇನ್ನೊಂದು ಬೀಡನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆ್ಯಡ್ ಮಾಡ್ಕೊಂಡಿದ್ದಾದ ನಂತರ ಇದನ್ನು ಸ್ಟ್ರೈಟಾಗಿ ಹಾಕಬೇಕು. ನೋಡಿ, ಇದನ್ನು ಸ್ಟ್ರೈಟಾಗಿ ಹಾಕೊಳ್ಳೋಣ, ಸ್ಟ್ರೈಟ್ ವರ್ಕು. ಪುನಃ ಇನ್ನೊಂದು ಬೀಡನ್ನು ತಗೊಂಡು ಈಗ ಏನಿದೆಯಲ್ಲ ಅದನ್ನು ಇದ್ರ ಸೆಂಟರ್ಗೆ ನೋಡಿ, ಇದ್ರ ಸೆಂಟರ್ ಏನು ಬರುತ್ತಲ್ಲ ಇಲ್ಲಿಗೆ ಸೆಂಟರ್ಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದು ಸಮವಾಗಿ ಬರಲ್ಲ, ಸೆಂಟರ್ಗೆ ಬರುತ್ತೆ. ನೋಡಿ ನೋಡಿ ಇದನ್ನು ತೆಗೆದು ಇದನ್ನು ಸೆಂಟರ್ಗೆ ಲಾಕ್ ಮಾಡಿ ಇಲ್ಲಿಂದ ಇದಕ್ಕೆ ಒಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಪುನಃ ವಾಪಸ್ಸನ್ನು ತಂದು ನೋಡಿ ಇಲ್ಲಿಗೆ ಒಂದು ಬೀಡನ್ನು ಹಾಕೊಳ್ಳೋಣ. ಬೀಡನ್ನು ಹಾಕೊಂಡು ಪುನಃ ಲೈನ್ಗೆ ತಂದು ಇದನ್ನು ಹಾಕಬೇಕಾಗತ್ತೆ. ನೋಡಿ, ಇದನ್ನು ತಂದು ಪುನಃ ಇಲ್ಲಿಗೆ ನಾವು ಒಂದು ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡಿ ಒಂದು ಚಿಕ್ಕ ಲಾಕನ್ನು ಹಾಕಿ ಪುನಃ ಇನ್ನೊಂದು ಬೀಡನ್ನು ತೆಗೆದು ನೋಡಿ, ಬೀಡ್ಗಳು ಈ ರೀತಿ ಇರುತ್ತೆ. ಈ ಬೀಡನ್ನು ಇದಕ್ಕೆ ಇನ್ಸರ್ಟ್ ಮಾಡ್ಕೊಂಡು ನೋಡಿ, ಇಲ್ಲಿಂದ ತಂದು ಇದು ಸೆಂಟರ್ಗೆ ಬರುತ್ತೆ. ಈ ರೀತಿ ನೋಡಿ, ಈ ರೀತಿ ಬರುತ್ತೆ. ಈ ಸೆಂಟರ್ಗೆ ಒಂದು ಲಾಕನ್ನು ಮಾಡಬೇಕಾಗತ್ತೆ. ಲಾಕನ್ನು ಮಾಡ್ಕೊಂಡು ಪುನಃ ಅಲ್ಲಿ ಇನ್ನೊಂದು ಪುಟಾಣಿ ಲಾಕ್, ನಾನು ಹೇಳಿದ್ನಲ್ಲ, ಒಂದು ಲಾಕ್ ಆದ ನಂತರ ಇನ್ನೊಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ವಾಪಸ್ ದಾರನ ನೋಡಿ, ಕೆಳಗಡೆ ಹಿಡ್ದಿರುವಂಥ ದಾರನ ಕೈಯಲ್ಲಿ ಒಂದು ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಈ ರೀತಿ ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ಇನ್ನೊಂದು ಬೀಡನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋದು. ಈ ರೀತಿಯೇ ನಾವು ಎಲ್ಲಿವರೆಗೂ ಇದನ್ನು ಅಷ್ಟೇ ನೆಕ್ ಲೈನ್ಗೆ ಮತ್ತು ಸ್ಲೀವ್ಸ್ ಹತ್ರ ಸ್ಲೀವ್ಸ್ ಹಾಕ್ತೀವಿ ನೋಡಿ, ಸ್ಲೀವ್ಸ್ಗೆ ವರ್ಕ್ ಮಾಡ್ತೀವಲ್ಲ, ಅಲ್ಲಿ ಲೈನ್ಸ್ ಬರುತ್ತೆ ನೋಡಿ, ಲೈನ್ಸಲ್ಲಿ ಹಾಕ್ತೀವಲ್ಲ, ಆ ಲೈನ್ಸ್ಗೆ ತುಂಬಾ ಚೆನ್ನಾಗಿ ಈ ಡಿಸೈನ್ ಕಾಣಿಸುತ್ತೆ. ಎಲ್ಲಿ ಲೈನ್ಸ್ ಅಂತಂದರೆ ನಾವು ಕೆಳಗಡೆ ಸ್ಟಾರ್ಟಿಂಗ್ ಮಾಡ್ತೀವಿ ನೋಡಿ, ಚೈನ್ ಸ್ಟಿಚ್ ಎಲ್ಲ ಹಾಕಿ ಪಕ್ಕದಲ್ಲಿ ವರ್ಕನ್ನು ಮಾಡುವಂಥ ಟೈಮಲ್ಲಿ ಈ ರೀತಿ ಮಾಡಿದಾಗ ಇದು ಎರಡೂ ಲೇಯರಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ಮಾಡ್ಕೊಂಡೋದ್ರೆ ನಿಮಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇದೆಲ್ಲ ಇನ್ನೂ ಚೆನ್ನಾಗಿ ನಿಮಗೆ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅನ್ನೋದು ತಂತಾನೇ ಗೊತ್ತಾಗುತ್ತೆ. ಈಗ ನಾವು ಒಂದು ಮಿಸ್ಸಾಗಿ ಹೇಳ್ಕೊಟ್ಟಿಲ್ಲ ಅಂತಂದ್ರೂ ಅದನ್ನು ಎಲ್ಲಿಗೆ ಆ್ಯಡ್ ಮಾಡ್ಕೋಬೇಕು, ಯಾವ ರೀತಿ ಡಿಸೈನನ್ನು ನೀವು ಅದನ್ನು ಮಾಡಿದ್ರೆ ಯಾವ ರೀತಿ ನಿಮಗೆ ಬರುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸ್ವಲ್ಪ ಕಲಿಯೋವರೆಗೂ ನಿಮಗೆ ಕಲ್ತಾದ ನಂತರ ಅದು ತಂತಾನೇ ಒಂದೊಂದಾಗಿ ಐಡಿಯಾಗಳು ಹೊಸ್ತಾರವಾಗಿ ನಿಮಗೆ ಈ ರೀತಿ ಮಾಡಿದ್ರೆ ಯಾವ ಥರ ಆಗುತ್ತೆ, ಅದು ಮಾಡಿದ್ರೆ ಯಾವ ಯಾಕೆಂದರೆ ನಿಮಗೆ ಎಲ್ಲನೂ ರೊಟೇಷನ್ ಮಾಡೋದು, ರೊಟೇಟ್ ಮಾಡೋದು ಮತ್ತು ಎಲ್ಲಿ ಯಾವ ರೀತಿ ಲಾಕ್ ಮಾಡ್ಕೊಳ್ಳೋದು ಅಂತೆಲ್ಲ ಗೊತ್ತಾಗೋಗಿರುತ್ತೆ. ಅವೆಲ್ಲ ಗೊತ್ತಾದ ನಂತರ ಆರಾಮಾಗಿ ಯಾವುದೇ ನೀವು ವರ್ಕನ್ನು ಕೊಟ್ಟರು ಆರಾಮಾಗಿ ನೀವು ಸಲೀಸಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಅದಕ್ಕೆ ಬೇಸಿಕ್ ಅಷ್ಟೇ ಮುಖ್ಯ ಆಗುತ್ತೆ. ಎಲ್ಲದಕ್ಕೂ ಬೇಸ್ ಏನಿದೆ ಅದು ತುಂಬಾ ಮುಖ್ಯ ಆಗುತ್ತೆ. ನಮಗೆ ಬೇಸೇ ಗೊತ್ತಿಲ್ಲ ಅಂದಾಗ ನಾವು ಅದನ್ನೆಲ್ಲ ಏನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಇದೆಲ್ಲ ನಿಮಗೆ ಗೊತ್ತೇ ಇಲ್ಲ ಅಂದಾಗ ನೀವು ಏನು ಡಿಸೈನ್ ಮಾಡ್ತೀರಾ, ಇದರಲ್ಲಿ ಎಲ್ಲಿಗೆ ಯಾವ ಲಾಕನ್ನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂಥದ್ದು ನೋಡಿ. ಇಲ್ಲಿ ಬಂದು ಇಲ್ಲಿ ಒಂದು ಪುಟಾಣಿ ಲಾಕನ್ನು ಮಾಡ್ಕೋಬೇಕು. ಈ ರೀತಿ ಆಗತ್ತೆ. ಅಕಸ್ಮಾತ್ ಈಗ ನೋಡಿ ಇದು ಬರೋಕ್ಕೆ ಆಗ್ತಿರ್ಲಿಲ್ಲ, ಈಗ ಲಾಕ್ ಆಗಿಲ್ಲ ಅಂದಾಗ ಇದು ನೀಟಾಗಿ ಬರೋದಿಲ್ಲ. ಅದಕ್ಕೆ ಎಲ್ಲಿ ತಂದು ಎಲ್ಲಿ ಲಾಕ್ ಮಾಡಬೇಕು, ಪುನಃ ಅದನ್ನು ಎಲ್ಲಿಗೆ ತಗೊಂಡು ಹೋಗಬೇಕು ಅನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈಗ ನಾನು ಚೈನ್ ಸ್ಟಿಚ್ಚಲ್ಲಿ ಜಿಗ್ಜಾಗ್ ಸ್ಟಿಚ್ಚಲ್ಲೇ ಬೇರೆ ಇತ್ತು, ಈ ಸ್ಟೀಮ್ ಸ್ಟಿಚ್ಚಲ್ಲಿ ಎಷ್ಟು ಚೆನ್ನಾಗಿ ಎರಡು ಲೇಯರ್ ಬರ್ತಾಯಿದೆ. ಈ ಎರಡು ಲೇಯರ್ ಬಂದಾಗ ನಿಮ್ಗೆ ಯಾವುದೇ ಬೇರೆ ವರ್ಕ್ ಬೇಕೇ ಆಗಿಲ್ಲ, ಅಷ್ಟು ಚೆನ್ನಾಗಿ ನೋಡಿ. ಇದಾದ ನಂತರ ಇಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಈ ದಾರನ ಈ ರೀತಿ ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ಇನ್ನೊಂದು ಬೀಡನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡು ನೋಡಿ, ಈಗ ಈ ದಾರದೊಳಗಡೆಯಿಂದ ಇದನ್ನು ಹಾಕಿ ಈ ರೀತಿ ತಗೋಬೇಕು. ಎಳ್ಕೊಂಡು ದಾರನ ಒಂದು ಸ್ವಲ್ಪ ಉದ್ದಕ್ಕೆ ಬಿಟ್ಕೋಬೇಕಾಗತ್ತೆ. ಸ್ವಲ್ಪ ಒಳಗಡೆ ಹೋದ್ರೂ ಅದು ಪುನಃ ಪುನಃ ಕಟ್ಟಾಗ್ತಾ ಇರುತ್ತೆ ನೋಡಿ, ಈ ರೀತಿ ಆಗುತ್ತೆ. ಈ ರೀತಿ ಆದಾಗ ಈ ದಾರನ ಈ ರೀತಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡು ಪುನಃ ಅಲ್ಲಿಗೊಂದು ಲಾಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ದಾರನ ತಗೋಬೇಕು. ದಾರ ತಗೊಂಡು ಪುನಃ ಅದಕ್ಕೊಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇದನ್ನು ಲೆಂತಿಯಾಗಿ ಸ್ವಲ್ಪ ಎಳ್ಕೋಬೇಕು. ಎಳ್ಕೊಂಡು ಪುನಃ ಇಲ್ಲಿ ಒಂದು ಬೀಡನ್ನು ಆ್ಯಡ್ ಮಾಡಿಕೊಂಡ್ರೆ ನೋಡಿ, ಇದೇ ರೀತಿ ನೀವು ಎಷ್ಟು ನೆಕ್ಲೈನ್ ಸುತ್ತ ಬರುತ್ತೆ ನೋಡಿ, ಅದಕ್ಕೆಲ್ಲ ನೀವು ಇದನ್ನೇ ಆ್ಯಡ್ ಮಾಡ್ತಾನೆ ಹೋಗ್ಬೋದು. ತುಂಬಾ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗೂ ಬರುತ್ತೆ ಡಿಸೈನು. ಮತ್ತು ಥಿಕ್ನೆಸ್ಸಲ್ಲೂ ಬರುತ್ತೆ ನೋಡಿ. ಎರಡು ಲೇಯರ್ ಬರ್ತಾ ಇರೋದ್ರಿಂದ, ಎರಡು ಲೇಯರ್ ಇದು ಬರ್ತಾ ಇರೋದ್ರಿಂದ ನಿಮಗೆ ಇಲ್ಲಿ ನೋಡಿ, ನಾವು ಒಂದೊಂದೇ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈಗ ನೀವು ಕಲಿತಾ ಇರೋದ್ರಿಂದ ನಾವು ಒಂದೊಂದೇ ತೋರಿಸಿದ್ರೆ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನಮ್ಮ ಪಾಡಿಗೆ ನಾವು ಬರುತ್ತೆ ಅಂದ್ಬಿಟ್ಟು ಫಾಸ್ಟಾಗಿ ಮಾಡ್ಕೊಂಡು ಹೊಂಟೋದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ಇದಾದ ನಂತರ ಈಗ ನೋಡಿ, ಇದು ಮರ್ತೇ ಹೋಗ್ತಾ ಇರುತ್ತೆ. ಲಾಕ್ ಮಾಡ್ಕೋಬೇಕು. ಈ ಲಾಕ್, ಈ ಬೀಡ್ ಏನು ಹಾಕಿರ್ತೀವಲ್ಲ ಇದಕ್ಕೆ ಲಾಕ್ ಆಗಬೇಕು. ಇದಕ್ಕೆ ಲಾಕ್ ಆದ ನಂತರ ನಾವು ಇದರಿಂದ ಇನ್ನೊಂದು ಬೀಡನ್ನು ಹಾಕಿ ಸ್ಟೀಮ್ ಆಗಿ ಮಧ್ಯಕ್ಕೆ ನಾವು ಸೆಂಟರ್ ಪಾಯಿಂಟ್ಗೆ ನಾವು ಬೀಡನ್ನು ಆ್ಯಡ್ ಮಾಡೋದಕ್ಕೆ ಸಾಧ್ಯ. ಈ ರೀತಿ ಆದ ನಂತರ ಇದನ್ನು ಎಳ್ಕೊಂಡು ಮಧ್ಯಕ್ಕೆ ಈ ರೀತಿ ಹಾಕೋಬೇಕಾಗತ್ತೆ. ಈ ರೀತಿ ವರ್ಕ್ ಬಂದಾಗ ಖಂಡಿತವಾಗ್ಲೂ ನಾನು ತೋರಿಸ್ಕೊಡ್ತೀನಿ ನೆಕ್ ಲೈನಲ್ಲಿ ಅದು ಯಾವ ರೀತಿ ಕಾಣುತ್ತೆ ಅಂತೇಳಿ. ಈಗ ಇಲ್ಲಿ ಆಯಿತು ನೋಡಿ, ಇಲ್ಲಿಗೆ ಲಾಕ್ ಮಾಡ್ಕೊಂಡು ಇದಕ್ಕೆ ನಾನು ಎಣ್ಣಾಟನ್ನು ಕೊಡ್ತಾಯಿದ್ದೀನಿ. ಈಗ ಪುನಃ ಪುನಃ ತೋರಿಸಿದ್ರು ಅಷ್ಟೇ ಆಗತ್ತೆ. ಈಗ ಎಣ್ಣಾಟನ್ನು ಕೊಟ್ಟರೆ ನೋಡಿ, ಈಗ ಲಾಸ್ಟ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಪುನಃ ಪುನಃ ನೀವು ಎಷ್ಟೇ ಲೆಂತಿ ಆದರೂ ಇದೇ ರೀತಿಯೇ ಬರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಾದ ನಂತರ ನಾನು ಇದೆಲ್ಲ ಪ್ರಾಕ್ಟೀಸ್ ಆಗಿದೆ ಅಂದ ನಂತರ ನೆಕ್ಲೈನ್ಗೆ ಯಾವ ರೀತಿ ಮಾಡೋದು ಇದನ್ನೇ ಅಂತಲೂ ತೋರಿಸ್ಕೊಡ್ತೀನಿ. ಆಗ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಈಗಲೇ ಎಲ್ಲನೂ ತೋರಿಸಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ನೋಡಿ, ಈಗ ಎಣ್ಣಾಟನ ಕೊಡ್ತಾಯಿದ್ದೀನಿ. ಎಣ್ಣಾಟು ತುಂಬಾ ಮುಖ್ಯ ಆಗುತ್ತೆ ಇದರಲ್ಲಿ. ನಾವೆಷ್ಟು ನೀಟಾಗಿ ಏನೇ ನೀವು ನೀಟಾಗಿ ವರ್ಕನ್ನು ಮಾಡಿ ಎಂಡು not ಕೊಟ್ಟಿಲ್ಲ ಅಂದಾಗ ನಿಮಗೆ ಅದೇನು ಉಳ್ಕೊಳ್ಳಲ್ಲ. ಸ್ವಲ್ಪ ಹಿಂಗೆ ಎಳೆದ್ರೆ ಸಾಕು ನೋಡಿ. ಈಗ ಲಾಕ್ ಆಗಿರೋದ್ರಿಂದ ಎಷ್ಟೇ ಎಳೆದ್ರೂ ಅದು ಬರೋದಿಲ್ಲ. ಲಾಕ್ ಆಗಿಲ್ಲ ಅಂದರೆ ಸುಮ್ಮನೆ ಹಿಂಗೆ ಎಳೆದ್ರೆ ಎಲ್ಲ ಬಿಟ್ಟೋಗ್ಬಿಡುತ್ತೆ, ಈ ರೀತಿ ಆಗ್ಬಿಡುತ್ತೆ. ನೀವು ಮಾಡಿ ಏನೂ ಪ್ರಯೋಜನ ಇಲ್ಲದೆ ಹೋಯ್ತದೆ. ಅದಕ್ಕೋಸ್ಕರ ಫಸ್ಟು not ಹಾಕೋದನ್ನು ತುಂಬ ಚೆನ್ನಾಗಿ ಕಲಿಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.